ಬಾಸಿಟಳ್ಳಿ, ಅಂಬೇಡ್ಕರ್ ನಗರ. ಅವ್ನ ಬರ್ತಡೇ ದಿವಸ ಈ ಥರ ಮಾಡ್ತಾ ಇರೋದ್ರಿಂದ ನಮಗೆ ಖುಷಿ. ನಾವು ಮುಂದೆ ಮಾಡಬೇಕು ಅನಿಸ್ತೈತೆ, ಮಾಡಬೇಕು, ಮಾಡ್ತೀನಿ, ಮುಂದೆ ಮಾಡ್ತೀನಿ.
ಈಗ ಮಲ್ಲೇಶ್ ಅಣ್ಣನ ಬಗ್ಗೆ ಏನು ಹೇಳ್ತೀರಿ?
ಅವ್ರಿಗೊಂದು thanks ಅಂತ ಹೇಳಬೇಕು ಫಸ್ಟ್ ಆಫ್ ಆಲು. ಯಾಕಂದರೆ ಈ ಥರ ಅವಕಾಶ ನಮ್ಗೆ ಕೊಟ್ಟಿದ್ದು ಸಿಗಲ್ಲ, ಆ ಥರ ಮಾಡಿಕೊಟ್ಟಿದ್ದಾರೆ. Thanks ಹೇಳ್ತೀನಿ.
ರೀತಿ ಅನಿಸ್ತು?
ಮುಂಚೆ ಎಲ್ಲರ ಜೊತೆ ನೋಡಿ ಎಲ್ಲ ಕಲ್ತಿದ್ದೀನಿ. ಎಲ್ಲ ಈ ಥರ ಆ ಥರ ಅಷ್ಟೇ ಅಷ್ಟೇ ಖರ್ಚು ಮಾಡ್ತೀವಿ. ಇಲ್ಲೊಂದು ಏನಾನ ಮಾಡಿದ್ರೆ ಅಂದ್ರೆ ಅವರನ್ನ ಒಂದು ಸಲ ಏನಾನ ನೆನೆಸ್ಕೊತಾರೆ ಅಂದ್ಬಿಟ್ಟು ಒಂದು ಸಲ ಮಾಡಿದ್ವಿ ಈ ವರ್ಷ.
ಎಷ್ಟನೇ ವರ್ಷದ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊತೀರಿ?
24.
ನಿರಂತರ ಅನ್ನದಾಸೋಹದ 1600ನೇ ದಿನ. ನಿರಂತರ ಅನ್ನದಾಸೋಹದ 1600ನೇ ದಿನದ ಈ ಒಂದು ವಿಶೇಷತೆ ಏನು ಅಂತೇಳಿದರೆ, ಆತ್ಮೀಯರಾದಂಥ ಶ್ರೀಯುತ ಕಿರಣ್ ರವರು ತಮ್ಮ ಹುಟ್ಟುಹಬ್ಬದ ಅಂಗವಾಗಿ ಈ ಒಂದು ಅನ್ನದಾಸೋಹ ಸಮಿತಿಯೊಂದಿಗೆ ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡು ಸರ್ಕಾರಿ ಶಾಲಾ ಮಕ್ಕಳಿಗೆ ಶಾಲಾ ಪರಿಕರಗಳನ್ನು ನೀಡಿ ಹಸಿದವರೊಂದಿಗೆ ಅವರಿಗೆ ಊಟ ಕೊಡುವಂಥ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ವಿಶಿಷ್ಟವಾಗಿ ತಮ್ಮ ಕುಟುಂಬದ ಜೊತೆಗೆ ಆಚರಣೆ ಮಾಡಿಕೊಂಡಿದ್ದಾರೆ. ಇದು ಸಂತೋಷ ಕೊಡುವಂಥ ವಿಚಾರ. ಇಂದಿನ ಯುವ ಪೀಳಿಗೆ ಈ ರೀತಿಯ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾ ಇರೋದು ತುಂಬಾ ಖುಷಿ ಕೊಡುವಂಥ ವಿಚಾರ. ಎಲ್ಲ ಯುವಕರು ಈ ರೀತಿಯ ನಿಮ್ಮ ಹುಟ್ಟುಹಬ್ಬಗಳನ್ನು, ಯಾವುದೇ ವಿಶೇಷ ಕಾರ್ಯಕ್ರಮಗಳನ್ನು ಸಮಾಜಮುಖಿ ಕೆಲಸಗಳಲ್ಲಿ ಆಚರಣೆ ಮಾಡ್ಕೊಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಯಾವುದೇ ಮೋಜು ಮಸ್ತಿ ಮಾಡದೆ, ತಮ್ಮ ಹುಟ್ಟುಹಬ್ಬಗಳಿಗೆ ಅರ್ಥಹೀನತೆ ಕಾಣ್ದಂಗೆ ಮಾಡದೆ, ತಮ್ಮ ಹುಟ್ಟುಹಬ್ಬಗಳಿಗೆ ಅರ್ಥಪೂರ್ಣತೆಯನ್ನು ನೀಡುವಂಥ ಇಂಥ ಸಮಾಜಮುಖಿ ಕೆಲಸಗಳಲ್ಲಿ ತಾವೆಲ್ಲ ಪಾಲ್ಗೊಂಡು ಇಂಥ ಒಂದು ಸರ್ಕಾರಿ ಶಾಲಾ ಮಕ್ಕಳಿಗೆ ಉತ್ತೇಜನ ನೀಡುವಂಥ ನಿಟ್ಟಲ್ಲಿ ಅವರಿಗೆ ಪ್ರೋತ್ಸಾಹ ನೀಡಿ ಮತ್ತು ಹಸಿದವರೊಂದಿಗೆ ಅವರಿಗೆ ಅನ್ನ ನೀಡಿ ತಮ್ಮ ಸಮಾಜಮುಖಿ ಕಾರ್ಯಕ್ರಮಗಳನ್ನು, ತಮ್ಮ ಯಾವುದೇ ವಿಶೇಷ ಕಾರ್ಯಕ್ರಮಗಳನ್ನು ಇಂಥ ಜಾಗಗಳಲ್ಲಿ ಆಚರಣೆ ಮಾಡಿಕೊಡ್ರಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಇಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊತಾ ಇರ್ತಕ್ಕಂಥ ಶ್ರೀಯುತ ಕಿರಣ್ ರವರಿಗೆ ಹಾಗೂ ಅವರ ಕುಟುಂಬ ವರ್ಗದವರಿಗೆ ದೇವರು ಆಯುರಾರೋಗ್ಯ ಕೊಡಲಿ. ಅವರ ಹುಟ್ಟುಹಬ್ಬದ ಈ ಒಂದು ವಿಶೇಷವಾಗಿ ಅವರಿಗೆ ಈ ಒಂದು ದಾಸೋಹ ಸಮಿತಿಯಿಂದ ನಮ್ಮ ಕಾರ್ಯಕ್ರಮದ ಪರವಾಗಿ ಹೃದಯಪೂರ್ವಕ ಹುಟ್ಟುಹಬ್ಬದ ಶುಭಾಶಯಗಳು ಹಾಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಶುಭೋದಯ, ಶುಭ ದಿನ, ನಮಸ್ಕಾರ.